ಈಗ ನಿನ್ನ ಪಕ್ಷವನ್ನು ನೋಡು ಪಾರ್ಥ. ನಿನ್ನ ಜ್ಯೇಷ್ಠ ಭ್ರಾತ ಯುಧಿಷ್ಠಿರ, ಭ್ರಾತ ಭೀಮ, ನಿನ್ನ ಅನುಜರನ್ನು ನೋಡು, ನಿನ್ನ ಸಂತಾನ, ನಿನ್ನ ಅಳಿಯಂದಿರನ್ನು ನೋಡು. ಇವರಲ್ಲಿ ಅನೇಕರ ಮೃತ್ಯುವಾಗುವುದು ಈ ಯುದ್ಧದಲ್ಲಿ. ಇವರೆಲ್ಲರ ಮೃತ್ಯುವಿನ ಸಾಧ್ಯತೆಯಿಂದ ನಿನ್ನ ಹೃದಯ ದುರ್ಬಲವಾಗುವುದಿಲ್ಲವೇ ಪಾರ್ಥ? ಈಗ ಹೀಗೂ ಯೋಚಿಸಿ ನೋಡು. ಭ್ರಾತ ದುರ್ಯೋಧನನ ದೋಷವೇನು? ಒಂದು ವೇಳೆ ಅವನಿಗೆ ರಾಜ್ಯದ ಬಗ್ಗೆ ಆಸೆ ಇದ್ದರೆ ಅವನ ಮಾತೆಯೇ ಮೊದಲು ಗರ್ಭವತಿಯಾಗಿದ್ದರು, ಅದು ಸತ್ಯವೂ ಹೌದು. ದುಶ್ಯಾಸನ ಪಾಂಚಾಲಿಯ ವಸ್ತ್ರ ಸೆಳೆದು ಅಪಮಾನ ಮಾಡಿದ್ದಾನೆ ಎನ್ನುವುದು ಅಪರಾಧವಾದರೆ ನೀನು ಕೂಡ ನಿನ್ನ ಜ್ಯೇಷ್ಠ ಭ್ರಾತನ ಆದೇಶ ಒಪ್ಪಿಕೊಂಡು ನಿನ್ನ ಪತ್ನಿಯ ಅಪಮಾನ ಆಗಲು ಬಿಟ್ಟಿರುವೆ. ಅದು ಅಪರಾಧವಾಗಿರಲಿಲ್ಲವೇ? ಮಹಾಮಹಿಮರು ತಮ್ಮ ಪ್ರತಿಜ್ಞೆಯನ್ನೇ ಹೆಚ್ಚು ಮಹತ್ವಪೂರ್ಣ ಎಂದುಕೊಂಡವರು ಹಾಗೂ ತಮ್ಮ ಕುಲವಧುವಿನ ಶೀಲವನ್ನು ಕಡಿಮೆ ಮಹತ್ವಪೂರ್ಣ ಎಂದುಕೊಂಡವರು. ಅದು ಅಧರ್ಮವಲ್ಲವೇ? ಹಾಗೂ ನಿನ್ನ ಜ್ಯೇಷ್ಠ ಭ್ರಾತ ಯುಧಿಷ್ಠಿರ ತಾವು ನಂಬಿಕೊಂಡ ಧರ್ಮವನ್ನು ಪಾಲಿಸುವುದಕ್ಕೋಸ್ಕರ ದ್ಯೂತ ಸಭೆಯಲ್ಲಿ ಪಾಲ್ಗೊಂಡರು. ಅದು ಅಧರ್ಮವಾಗಿರಲಿಲ್ಲವೇ? ಹಾಗಾದರೆ ಭ್ರಾತ ದುರ್ಯೋಧನನನ್ನು ಶತ್ರು ಎನ್ನುವುದು ಸೂಕ್ತವೇ? ನಿನಗೆ ನಿನ್ನ ಪಕ್ಷದಲ್ಲಿ ಧರ್ಮ ಕಾಣುತ್ತಿದೆಯೇ ಪಾರ್ಥ?
ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ ಮಹಾಭಾರತ.